ಅಹಮದಾಬಾದ್ದಿಂದ ನಾವ್ ಏನ್ ಮಾಡಿದ್ವಿ ಇವತ್ತು ಗೋಪಾಲ್ ಭಾಯ್ ಜೊತೆ ಡಿಸ್ಕಸ್ ಮಾಡಿ ಒಳ್ಳೆಯ ಕೀಪಿಂಗ್ ಕ್ವಾಲಿಟಿ ಹೆಂಗ್ ತಯಾರಬೇಕಪ್ಪ ಅಂತಂದ್ರೆ ಕುಟ್ಟಿದ ಬಳಿಕ ಎಣ್ಣೆ ಅಂಶ ಹೆಚ್ಚಾಗ್ತದ ಮತ್ತ ಇದ್ರ ಸ್ಮೆಲ್ ಸಿಕ್ಕಾಪಟ್ಟೆ ಬರ್ತದ್ರಿ.
ಹಾಂ ರೀ. ಹ್ಞೂ. ಹಾಂ ಹಾಂ ಹಾಂ. ಹಾಂ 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 ಹಾಂ.
ಸಂಪೂರ್ಣ ಗೋದಾರ್ಥ ಇವತ್ತು ಗೋಕೃಪಾಮೃತವನ್ನು ಬಳಸಿ ಈ ಬೆಲ್ಲವನ್ನು ತಯಾರು ಮಾಡ್ತೀವಿ. ಬೆಲ್ಲದಿಂದ ಏನ್ ಮಾಡ್ತೀವ್ರಿ, ನಾವು ಬಾಯ್ ಪ್ರಾಡಕ್ಟ್ ಉತ್ಪನ್ನಗಳು ಮಾಡ್ತೀವಿ.
ಹಾಂ ಹಾಂ ಹಾಂ.
ಬಹಳಷ್ಟು ಮಕ್ಕಳಿಗೆ ನೋಡ್ರಿ, ಇವತ್ತು ನಮ್ಮ ಮಕ್ಕಳು ಏನ್ ಮಾಡ್ತಾರೆ, ಎಲ್ಲಾರು ಚಾಕ್ಲೇಟ್ ತಿಂತಾರ. ಬೆಲ್ಲದ ಕ್ಯಾಂಡಿ ಇದು.
ಹೋ ಹೋ ಹೋ, ಸೂಪರ್ ಸರ್.
ಇದ್ರೊಳಗೆ ತುಪ್ಪ, ಶುಂಠಿ, ಸ್ವಲ್ಪ ಎಲ್ಲಾ ರೀತಿಯ ನಮ್ಮ ಮಸಾಲೆ ಹಾಕ್ದಂದ್ರಲ್ಲ ಮಕ್ಕಳು ತಿನ್ನಾಕ ಬಹಳ ರುಚಿಕರ ಆಗ್ತದ್ರಿ.
ಹಾಂ ರೀ. ಹಾಂ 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 ಸರ್, ಇದು ಜವಾರಿ ಆಗ್ಲೇ ಏನ್ರಿ?
ಹಿಂಗಿರ್ತಾವ್ರಿ. ಜವಾರಿ ಆಗಲ್ರಿ ಇದು.
ಓಹೋ ಹೋ, ಸಣ್ಣ ಸಣ್ಣ ಸೈಜ್,
ಜವಾರಿ ಆಗಲ್ರಿ.
ಒಳ್ಳೆ ಟೇಸ್ಟ್ನು ಇರ್ತದೆ ಸರ್.
ಒಳ್ಳೆ ಟೇಸ್ಟ್. ಈಗ ನೋಡ್ರಿ, ಬೆಳ್ಳುಳ್ಳಿ ಏನ್ ಮಾಡ್ತೀವಿ, ಹಿಂಗ್ ನಾವು ಸ್ಟಾಕ್ ಆಗಿ ಇಡ್ತೀವ್ರಿ.
ಇರ್ತವ್ರಿ.
ಮತ್ತ ನಮ್ಮಲ್ಲಿ ಇರೋಂತ ಕೆಲವೊಂದು ದೇಸಿ ಬೀಜಗಳನ್ನು ಹಿಂಗ ಸ್ಟೋರೇಜ್ ಮಾಡಿ ಇಡ್ತೀವ್ರಿ.
ಹಾಂ ರೀ. ಹಾಂ ಹಾಂ, ಮುಂದೆ ಬೀಜಕ್ಕೆ ಬರ್ತಾವ್ರಿ.
ಬೀಜಕ್ಕೆ ಬರ್ತಾವ ಅಂತ ಹೇಳಿ. ಪ್ಲಾಸ್ಟಿಕ್ ನೀರು ಕುಡಿಬಾರ್ದು.
ಹಾಂ ಹಾಂ ರೀ.
ಮತ್ತು ನಮ್ಮ ಮನ್ಯಾಗ ನಮ್ಮ ಮನೆಯವರು ಇವತ್ತು 20 ವರ್ಷ ಐತ್ರಿ, ಮಣ್ಣಿನ ಪಾತ್ರೆ ಒಳಗೆ ನಮ್ಮ ಮನ್ಯಾಗ ಅಡಿಗೆ ತಯಾರಾಗ್ತದ್ರಿ.
ಹಾಂ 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 ಹಾಂ.
ನೀವು ನೋಡ್ಬೋದ್ರಿ.
ಸರ್ ನಮಸ್ತೆ ಸರ್, ತಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ರೀ. ನಮ್ಮ ಹೆಸರು ರೀ ಸುನೀಲ್ ಈಶ್ವರ್ ನಾರಾಯಣ್ಕರ್ ಅಂತ ಹೇಳ್ರಿ.
ಹಾಂ ಸರ್.
ನಮ್ದು ಜಿಲ್ಲೆ ರೀ ವಿಜಯಪುರ ಜಿಲ್ಲೆ ರೀ.
ಹಾಂ ರೀ.
ನಮ್ದು ಸಿಂದಗಿ ತಾಲೂಕು ಮತ್ತು ಇದು ಆಲ್ಮೇಲ್ ಅಂತೇಳಿ ಇದನ್ನೂ ತಾಲೂಕು ಆಗೈತ್ರಿ.
ಹಾಂ ಹಾಂ ಹಾಂ.
ಇವತ್ತು ವಿಶೇಷವಾಗಿ ಇವತ್ತು ಸ್ವದೇಶಿ ನೇತಾ ರಾಜು ದೀಕ್ಷಿತ್ ಹೇಳಂತೆ ಸಂಪೂರ್ಣ ಇವು ಗೋ ಆಧಾರಿತ ನಾವೇನ್ ಮಾಡ್ಲತ್ತೀವಿ, ಕೃಷಿ ಮಾಡ್ಲತ್ತೀವಿ.
ಹಾಂ ಹಾಂ ಹಾಂ.
ಇವತ್ತ ಗೋವಿನ ಮ್ಯಾಗೆ ಇವತ್ತ ಮೌಲ್ಯವರ್ಧನೆ ಹೆಂಗ್ ಮಾಡ್ಬೇಕಪ್ಪ ಅನ್ನೋದು ಒಂದು ಇಲ್ಲಿ ಅರಿಶಿಣದ ಅರಿಶಿಣ ಬಹಳ ಮಂದಿಷ್ಟು ಕುದಿಸ್ತಾರ್ರಿ. ಕುದಿಸ್ಲಾರ್ದೆ ಇವತ್ತು ಇದು ಹೆರ್ಚಿ ನಾವು ಇದಕ್ಕೆ ಏನ್ ಮಾಡ್ಬೇಕು, ನೆರಳಲ್ಲಿ ಒಣಗಿಸಿ ಇದರದ್ದು ಪೌಡರ್ ಮಾಡ್ತಾ ಇದ್ದೀವಿ. ಒಳ್ಳೆ
ಅಂದರೆ ಇದನ್ನು ಕುದಿಸಲ್ರಿ?
ಕುದಿಸೋದಿಲ್ರಿ.
ಹಾಂ ಹಾಂ ಹಾಂ. ಕಟ್ ಮಾಡಿ ನೆರಳಲ್ಲಿ ಒಣಗಿಸ್ತೀರಿ.
ನೆರಳಲ್ಲಿ ಒಣಗಿಸ್ತೀರಿ. ಒಣಗಿಸಿ ಈ ಸಿಸ್ಟಮ್ ಇಟ್ಟು ನಾವು ಪೌಡರ್ ಮಾಡೋಂಥ ಒಂದು ಮೆಥಡ್ನು ಬೇರೆ ಮೆಥಡ್ ಮಾಡಾಕತ್ತೀವಿ.
ಹಾಂ ಹಾಂ ಹಾಂ. ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ ರೀ?
ಇದ್ರಾಗ ನೋಡ್ರಿ, ನಮ್ಮ ಏನು ಇದು ಏನಾಗ್ತದೆ ಗೊತ್ತೇನ್ರಿ, ಬಾಯ್ಲ್ ಮಾಡೋದ್ರಿಂದ ಕುರ್ಕುರೆ ಪರ್ಸೆಂಟೇಜ್ ಕಡಿಮೆ ಆಗ್ತದ್ರಿ.
ಹಾಂ ಹಾಂ
ಇದ್ರಾಗ ಹೆಚ್ಚಿರ್ತದ್ರಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ಹಸಿದ್ ಇರ್ತದಲ್ರಿ.
ಹಾಂ ರೀ.
ಅದಕ್ಕೆ ಚಲೋ ಒಳ್ಳೆ ಕ್ವಾಲಿಟಿ ಮತ್ತು ಸುಗಂಧಿತ ಒಳ್ಳೆ ಇದಿರ್ತಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಹ್ಞೂ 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 ಹ್ಞೂ. ಇದು ಮಿಷನ್ ಯಾವ ಥರ ಅದ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಈಗ ನಾವು ಭಾಳಷ್ಟು ಅರ್ಶಿನ ಪೌಡರ್ ಏನ್ ಮಾಡ್ತೀವಿ, ಎಲ್ಲಾರು ಬೀಸೋದು ಮಾಡ್ತೀವ್ರಿ.
ಹ್ಞೂ.
ಬೀಸಿ ತಯಾರು ಮಾಡೋಂಥ ವಿಧಾನ ಭಾಳ ಸಣ್ಣ.
ಗಿರಣಿಗಳಿಗೆ ಹಾಕ್ತಾರೆ ರೀ. ಹಾಂ ಹ್ಞೂ.
ಗಿರಣಿಗಳು ಹಾಕ್ತಾರ, ಅಲ್ಲಿ ಹಾಕೋದ್ರಿಂದ ಕಟ್ ಆಗ್ತದ್ರಿ ಅದು.
ಹಾಂ ರೀ.
ಇದು ಕುಟ್ಟೋದು ಹೀಟ್.
ಹೀಟ್ ಆಗ್ತದ.
ಒಂದೇ ಮಾತ ಕೋಲ್ಡ್ ಪ್ರೊಸೀಜರ್ದಾಗ ಇದು ನಮ್ದು ಅಹಮದಾಬಾದ್ದಿಂದ ನಾವ್ ಏನ್ ಮಾಡಿದ್ವಿ ಇವತ್ತು ಗೋಪಾಲ್ ಭಾಯ್ ಜೊತೆ ಡಿಸ್ಕಸ್ ಮಾಡಿ ಒಳ್ಳೆಯ ಕೀಪಿಂಗ್ ಕ್ವಾಲಿಟಿ ಹೆಂಗ್ ತಯಾರಬೇಕಪ್ಪ ಅಂತಂದ್ರೆ ಕುಟ್ಟಿದ ಬಳಿಕ ಎಣ್ಣೆ ಅಂಶ ಹೆಚ್ಚಾಗ್ತದ ಮತ್ತ ಇದ್ರ ಸ್ಮೆಲ್ ಸಿಕ್ಕಾಪಟ್ಟೆ ಬರ್ತದ್ರಿ.
ಹಾಂ ರೀ. ಹ್ಞೂ. ಹಾಂ ಹಾಂ ಹಾಂ. ಹಾಂ ರೀ.
ಯಾವುದೇ ಅಲ್ಲಿ ಆಯುರ್ವೇದಿಕ್
ಇದರಲ್ಲಿ ಯಾವುದು ನಷ್ಟ ಆಗೋದಿಲ್ಲ ರೀ, ವೇಸ್ಟ್ ಆಗೋದಿಲ್ಲ.
ಒಟ್ಟು ನಷ್ಟ ಆಗೋದಿಲ್ರಿ ಸರ್. ಪರಿಶ್ರಮ ಅದ, ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಅರಿಶಿನ ಪೌಡರ್ ತಯಾರಾಗ್ತಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಇದು ನಿಮ್ಗೆ ಸ್ವಲ್ಪ ಚಾಲು ಮಾಡಿ ತೋರಿಸ್ತೀವ್ರಿ, ಸ್ವಲ್ಪ ನೋಡ್ಬೋದು.
ಅಂದ್ರೆ ಇದು ಕುಟ್ಟೋದಲ್ದೆ ಅದೇ ಮಿಶ್ರಣ ಮಾಡ್ತದ್ರಿ ಒಳಗ?
ಹಾ, ತಾನೇ ಆಟೋಮೆಟಿಕ್ ಮುಚ್ಚಿ ಬಿಡ್ತೀವ್ರಿ, ನಾವೇನ್ ಕೈ ಹಾಕದ್.
ಹ್ಮ್ ಹ್ಮ್ ಸೋಸೋದನ್ನು ಇದೇ ಕೆಲಸ ಮಾಡ್ತದ್ರಿ.
ಹಾ, ಸೋಸೋದ್ನು ಆಟೋಮೆಟಿಕ್ ಅದೇ ಮಾಡ್ಬಿಡ್ತಾರ್ರಿ.
ಓಹೋ, ಅಂದ್ರೆ ಇಲ್ಲಿ ಕುಟ್ಟಿದ್ದನ್ನು ಸಣ್ಣ ಆಗಿದ್ದನ್ನು ಇದ್ರಲ್ಲಿ ಹಾಕ್ಬಿಟ್ರೆ ಆಯ್ತ್ರಿ.
ಹಾ, ತಾನೇ ಸೋಸ್ತತ್ರಿ.
ಹ್ಮ್ ಹ್ಮ್ ಹ್ಮ್. ಇದು ಏನ್ ಪ್ರೈಸ್ ಬಿದ್ದದ ಸರ್ ಇದು ಮಿಷನ್?
ಇದು 1,52,000 ರೂಪಾಯಿ ಬಿದ್ದದ್ರಿ.
ಎಷ್ಟು HP motor ಆದ್ರಿ?
ಇದು ಬರೇ 1 HP motor ಅದ ರೀ.
1 HP. ಅಂದ್ರೆ ಯಾವ್ದೇ ಲೈನ್ ಇದ್ರೂ ಏನ್ ತೊಂದ್ರೆ ಇಲ್ರಿ?
ಹಾ, ಸಿಂಗಲ್ ಪೇಸ್ ಮ್ಯಾಗ ನಡೀತೈತ್ರಿ.
ಹಾ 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 ಹಾ
ಮನಿ ಒಳಗ ಲೈನ್ ಕರೆಂಟ್ ಇದ್ರೂನು ಇದು ನಡೀತದ್ರಿ.
ಹಾ ಹಾ ಅಂದ್ರೆ ಒಳ್ಳೆ ಅನುಕೂಲ ಆಗ್ಯದ್ರಿ.
ಹಾ ರೀ.
ಸರ್, ಈ ಮಿಷಿನ್ ಅವರಿಗೆ ಎಷ್ಟು ಕೆಜಿ ಪ್ರೊಸೆಸಿಂಗ್ ಆಗ್ತದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ನೋಡ್ರಿ, ಒಂದ್ ತಾಸ್ನಾಗ 10 ಕೆಜಿ ಹಾಕ್ತಿವ್ರಿ.
ಹಾಂ ರೀ.
ಒಂದ್ ಅರ್ಧ ತಾಸ್ನಾಗ 10 ಕೆಜಿ ಪೌಡರ್ ತಯಾರು ಮಾಡ್ತದ್ರಿ.
ಅರ್ಧ ತಾಸ್ನಾಗ ರೀ 10 ಕೆಜಿ ಪೌಡ್ರ್.
ಹಾ, ಅರ್ಧ ತಾಸ್ನಾಗ ರೀ. ಹಾ, 10 ಕೆಜಿ ಪೌಡರ್ ತಯಾರಾಗ್ತದ್ರಿ.
ಹಾಂ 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 ಹಾಂ. ಇದಲ್ಲದೆ ಮತ್ತೆ ಏನೇನು ಕುಟ್ಬೋದ್ರಿ ಇದ್ರೊಳಗೆ?
ನಾವು ನೋಡ್ರಿ, ಇದ್ರೊಳಗ ನಮ್ಮ ಖಾರ ಪುಡಿ ಮಾಡ್ಬೋದ್ರಿ, ಮತ್ತು ಮಸಾಲೆ ಪೌಡರ್ ತಯಾರು ಮಾಡ್ಬೋದು, ನಮ್ಮ ನುಗ್ಗಿ ತಪ್ಪಲ ತಯಾರು ಮಾಡ್ಬೋದು, ಕೆರಬೇವು ತಪ್ಪಲ ನಮ್ಮ ಒಣಗಿಸಿ ತಯಾರು ಮಾಡಿದ್ರೆ ಪ್ರತಿಯೊಂದು ಕುಟ್ಟಿ ತಯಾರು ಮಾಡಿದ್ರೆ ಕೀಪಿಂಗ್ ಕ್ವಾಲಿಟಿ ಹೊಣ್ತದ್ರಿ.
ಹಾಂ ರೀ. ಹಾಂ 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 ಪೌಡ್ರ್ ಮಾಡ್ಬೋದು. ಹಾಂ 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 ಹಾಂ. ಓಕೆ ಸರ್, ಈಗ ಅರಿಶಿಣ ಯಾವ ಥರ ಮಾರಾಟ ಮಾಡ್ತಾ ಇದ್ರಿ ಸರ್ ನೀವು?
ಈಗ ನಾವು ನೋಡ್ರಿ, ನಮ್ದು ಒಂದೇ ಅರಿಶಿಣ ಅಂತ ಮಾರಾಟ ಮಾಡ್ತಾ ಇಲ್ರಿ. ಇಲ್ಲಿ ಇವತ್ತು ಈ ನಮ್ಮ ಮಕ್ಕಳಿಗೆ ಮುಂದಿನ ದಿನಮಾನದಾಗ ಸ್ಕೂಲ್ ಜೊತೆನೆ ಈ ಅರಿಶಿಣ ಹೆಂಗ್ ಬೆಳೀತದ ಮತ್ತು ಅವ್ರ ಪ್ಯಾಕಿಂಗ್ ಎಲ್ಲ ಈಗ ನಮ್ಮ ಮನ್ಯಾಗ ಸಂಪೂರ್ಣ ಮಕ್ಕಳನ್ನೇ ಇದು ಎಲ್ಲ ಸಂಭಾಳನೆ ಮಾಡ್ಕೋತಾರೆ ಪ್ಯಾಕಿಂಗ್ ರೀ.
ಓಹೋ ಹೋ ಹೋ. ಅಂದ್ರೆ ನಿಮ್ಮ ಹುಡುಗರಿಗೆ ಶಿಕ್ಷಣ ಜೊತೆ ಕೃಷಿ ಕೆಲಸನ ಕಲಿಸ್ತಾ ಇದ್ರಿ.
ಹಾ, ಕೃಷಿ ಇದು ಯಾಕ ಮುಂದಿನ ದಿನದಾಗ ಒಂದು ಕೃಷಿ ಅನ್ನೋದು ಒಳ್ಳೆಯದು ಒಂದು ಸಬ್ಜೆಕ್ಟ್ ಆಗ್ಬೇಕ್ರಿ. ನಾವು ನೋಡ್ರಿ, ನಾವೇನ್ ಮಾಡ್ತೀವಿ, ನಮ್ಮ ತೋಟದಲ್ಲೇ ಇರೋಂಥದ್ದು ಒಂದು ಸಾವಯವದಲ್ಲೇ ಇವತ್ತ ಬೆಲ್ಲವನ್ನು ತಯಾರು ಮಾಡ್ತೀವಿ.
ಹಾಂ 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 ಹಾಂ
ಸಂಪೂರ್ಣ ಗೋದಾರ್ಥ ಇವತ್ತು ಗೋಕೃಪಾಮೃತವನ್ನು ಬಳಸಿ ಈ ಬೆಲ್ಲವನ್ನು ತಯಾರು ಮಾಡ್ತೀವಿ. ಬೆಲ್ಲದಿಂದ ಏನ್ ಮಾಡ್ತೀವ್ರಿ, ನಾವು ಬಾಯ್ ಪ್ರಾಡಕ್ಟ್ ಉತ್ಪನ್ನಗಳು ಮಾಡ್ತೀವಿ.
ಹಾಂ ಹಾಂ ಹಾಂ
ಬಹಳಷ್ಟು ಮಕ್ಕಳಿಗೆ ನೋಡ್ರಿ, ಇವತ್ತು ನಮ್ಮ ಮಕ್ಕಳು ಏನ್ ಮಾಡ್ತಾರೆ, ಎಲ್ಲಾರು ಚಾಕ್ಲೇಟ್ ತಿಂತಾರ.
ಹಾಂ ರೀ.
ನಮ್ಮ ಮಕ್ಕಳಿಗೆ ಚಾಕ್ಲೇಟ್ ತಿನ್ನೋಕ್ಕಿಂತಲೂ ಇದು ಕ್ಯಾಂಡಿ ಕೊಡ್ರಿ ನೀವು. ಇದು ಹಾ, ಬೆಲ್ಲದ ಕ್ಯಾಂಡಿ ರೀ ಇದು.
ಓಹೋ, ಇದು ಬೆಲ್ಲದ ಕ್ಯಾಂಡಿ ರೀ? ಓಹೋ ಹೋ, ಸೂಪರ್ ಸರ್.
ಹಾ ರೀ, ಇದ್ರೊಳಗೆ ತುಪ್ಪ, ಶುಂಠಿ, ಸ್ವಲ್ಪ ಎಲ್ಲಾ ರೀತಿಯ ನಮ್ಮ ಮಸಾಲೆ ಹಾಕ್ದಂದ್ರಲ್ಲ ಮಕ್ಕಳು ತಿನ್ನಾಕ ಬಹಳ ರುಚಿಕರ ಆಗ್ತದ್ರಿ.
ಹಾಂ ರೀ. ಹಾಂ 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 ಹಾಂ. ಬೆಲ್ಲದ ಕ್ಯಾಂಡಿ ರೀ.
ಹಾ, ಬೆಲ್ಲದ ಕ್ಯಾಂಡಿ ಒಳ್ಳೆ ಮಾರ್ಕೆಟ್ನಾಗ ರೆಸ್ಪಾನ್ಸ್ ಅದ.
ಓಹೋ ಹೋ ಹೋ, ಸೂಪರ್ ಸರ್. ಹಾಂ ರೀ.
ಒಳ್ಳೆ ಅಂದ್ರ ನಾವು ರೈತರಾದ ಬಳಿಕ ಸಣ್ಣ ಸಣ್ಣ ಎಷ್ಟು ಚೆನ್ನಾಗಿ ಹೋಗ್ತೀವಿ ಅದು ಚಲೋ ರೀ.
ಎಷ್ಟು ಗ್ರಾಮ್ದಾದ್ರಿ ಸರ್ ಇದು?
ಇದು 10 ಗ್ರಾಮ್ದ ಅದ ರೀ.
10 ಗ್ರಾಮಿಂದ. ಹಾಂ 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 ರೀ.
ಹಾ ರೀ, 10 ಗ್ರಾಮಿಂದ ಅದ ರೀ. ಹೊಳ್ಳಿ 10 ಗ್ರಾಮಿಂದ ಇದು ಚೌಕಂದು ಇದನ್ನು ಸಿಸ್ಟಮ್ ತಯಾರು ಮಾಡೀವ್ರಿ.
ಓಹೋ ಹೋ ಹೋ ಹೋ, ಬಿಸ್ಕೆಟ್ ಟೈಪ್.
ಹಾ, ಬಿಸ್ಕೆಟ್ ಟೈಪ್ ರೀ.
ಹಾಂ ಹಾಂ.
5 ಗ್ರಾಮ್ ಮಾಡೀವ್ರಿ. ಇವು ಒಟ್ಟು ಒಂದು 5-6 ನಮೂನೆ ನಾವು ಬೆಲ್ಲವನ್ನು ತಯಾರು ಮಾಡ್ತೀವಿ.
ಓ, ಹಾರ್ಟ್ ಶೇಪ್ನಾಗ ಮಾಡಿರಿ ಇದು.
ಹಾ, ಹಾರ್ಟ್ ಶೇಪ್ನಾಗೂ ತಯಾರು ಮಾಡೀವ್ರಿ.
ಸೂಪರ್ ಸರ್, ಭಾಳ ಚಲೋ ಅದ ರೀ.
ಹಾ ರೀ. ಹಾ, 5 ಗ್ರಾಮ್ದು ಮಾಡೀವಿ. ಯಾಕೆ ಊಟ ಆದ ಬಳಿಕ ಒಂದಿಷ್ಟು ಬಾಯ ಹಾಕೊಲಾಕ ಇದು ಡಬ್ಬಿ ಹಾಕಂದ್ರೆ 5 ಗ್ರಾಮ್ ತಿನ್ಬೋದ್ರಿ.
ಹಾಂ ರೀ. ಬೆಲ್ಲ ತಿಂದು. ಹ್ಞೂ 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 ಹ್ಞೂ.
ಹಾ ರೀ. ಮತ್ತು ವಿಶೇಷವಾಗಿ ನಮ್ಮ ತೋಟದಾಗ ಇಲ್ಲಿ ಬೆಳೆದಂಥದ್ದು ಇವತ್ತು ಅರಿಶಿನ ಪೌಡರ್ ನೀವು ನೋಡ್ಬೋದು.
ಹಾಂ ರೀ ಸರ್.
ಈ ರೀತಿ ಪೌಡರ್ ತಯಾರು ಮಾಡಿ ನಾವು ಈ ಬೆಲ್ಲದ ಜೊತೆ ಪ್ರತಿಯೊಂದು ಗಿರಾಕಿಗೆ ನಾವು ಅರ್ಧ ಕೆಜಿ ನಾವು ಅರಿಶಿನ ಪೌಡರ್ನು ಕಳಿಸ್ಕೊಡ್ತೀವಿ ರೀ.
ಹಾಂ ರೀ. ಹಾಂ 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 ಹಾಂ
ಈಗಾಗಲೇ ಸಾಕಷ್ಟು ಒಳ್ಳೆಯ ಬೇಡಿಕೆ ಅದ.
ಹಾಂ ರೀ. ಅರ್ಶಿಣ ಹೆಂಗೆ ಕೆಜಿ ಕೊಡ್ತೀರಿ ಸರ್ ಅರ್ಶಿಣ?
ಹಾ, ನಾವು ನೋಡ್ರಿ 125 ರೂಪಾಯಿ ಪಾವ್ ಕೆಜಿ ರೀ, 500 ರೂಪಾಯಿ ಕೆಜಿ ಅರಿಶಿನ ಪೌಡರ್ ಕೊಡ್ತಾ ಇದೀವಿ ರೀ.
ಅರ್ಶಿಣ ರೀ. ಹಾಂ, ಪ್ಯೂರ್ ಸಾವಯವ ಅರ್ಶಿಣ ರೀ.
ಹಾ,
ಮತ್ತೆ ಇದು ಬೆಲ್ಲ ಹೆಂಗೆ ಕೆಜಿ ಕೊಡ್ತೀರಿ ಸರ್?
ಇದು ನೋಡ್ರಿ ನಮ್ಮದು ಬೆಲ್ಲ, ಇದು 90 ರೂಪಾಯಿ ನಂಗೆ ಕೆಜಿ ನಂಗೆ ಹೋಗ್ತೈತ್ರಿ.
90 ರೂಪಾಯಿ.
ಹಾ ರೀ, ನಾವು ತುಪ್ಪ ಶುಂಠಿ ಹಾಕಿ ಎಲ್ಲಾನು ಹಾಕಿ ತಯಾರು ಮಾಡಿರ್ತೀವಿ.
ಹಾಂ ಹಾಂ.
ಹಾಕಿ 90 ರೂಪಾಯಿ ಕೆಜಿ ಮಾರ್ಕೆಟ್ನಾಗ ಮಾರ್ಕೆಟ್ ಮಾಡ್ಲತ್ತೀವ್ರಿ.
ಅಂದ್ರೆ ಇದ್ರೊಳಗೆ ತುಪ್ಪ ಶುಂಠಿ ಹಾಕಿರ್ತೀರೇನು ಸರ್?
ಹಾ, ತುಪ್ಪ ಶುಂಠಿ ಹಾಕಿರ್ತೀವ್ರಿ, ಬಡಿ ಸೊಪ್ಪು ಹಾಕಿರ್ತೀವ್ರಿ, ವಿಲಾಯ್ಚಿ ಪೌಡ್ರ್ ಹಾಕಿರ್ತೀವ್ರಿ.
ಹಾಂ
ಇವೆಲ್ಲ ಮಿಶ್ರಣ ಮಾಡಿ ನಾವು ಮಾರ್ಕೆಟ್ ಮಾಡಾಕತ್ತೀವ್ರಿ.
ಹಾಂ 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 ಹಾಂ. ಟೇಸ್ಟ್ ಚಲೋ ಇರ್ತದೆ ರೀ.
ಹಾ, ಟೇಸ್ಟ್ ಚೆನ್ನಾಗಿದೆ ರೀ.
ಹಾಂ
ಒಳ್ಳೆ ಮತ್ತು ರೆಸ್ಪಾನ್ಸ್ ಕಸ್ಟಮರ್ ವಾದಷ್ಟು ತೊಂದರು ಈ ವರ್ಷನೂ ತೋಗ್ತಾ ಇದ್ದಾರೆ ರೀ.
ಹಾಂ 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 ಹಾಂ.
ಹಾ ರೀ.
Super sir.
ಮತ್ತು ನಮ್ಮಲ್ಲೇ ಬೆಳೆದಂಥದ್ದು ಇವು ಎಲ್ಲ ಕೈಪಲ್ಯ. ಇವತ್ತು ಜವಾರಿ ಬೆಳ್ಳುಳ್ಳಿ ಈಗ ನೋಡ್ರಿ, ನಾವು ಬೆಲ್ಲದ ಜೊತೆ ಏನ್ ಮಾಡ್ತೀವಿ, ಜವಾರಿ ಬೆಳ್ಳುಳ್ಳಿನೂ ಮಾರ್ಕೆಟ್ನಾಗ ಕಳಿಸ್ತೀವ್ರಿ.
ಹಾಂ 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 ಹಾಂ.
ಯಾಕೆ ಇಡೀ ಬೆಳ್ಳುಳ್ಳಿ ಕೆಡೋದಿಲ್ಲಲ್ರಿ ಒಂದ್ ವರ್ಷ ತನಕ. ಈ ಸೂಟ್ ಕಟ್ಟಿಟ್ಟು ಅಂದ್ರ ಈ ಇಷ್ಟು ಇರ್ತದ್ರಿ.
ಹೌದು ರೀ ಸರ್,
ಮುಂದೆ ನಾವು ಮಾರ್ಕೆಟ್ ಮಾಡಾಕ ಎಲ್ಲ ಅನುಕೂಲ ಆಗ್ತದ.
ಅನುಕೂಲ ಆಗ್ತದೆ ರೀ.
ವಿಶೇಷವಾಗಿ ಇದು ಸೋನಾ ಮಸೂರಿ ಅಂತೇಳಿ ಇದು ಪುರಾತನ ಕಾಲದ್ದು ಸೋನಾ ಮೋತಿ ಗೋಧಿ ರೀ.
ಸೋನಾ ಮೋತಿ. ಓಹೋ ಹೋ ಹೋ, ಅದನ್ನು ಮೇಂಟೈನ್ ಮಾಡ್ತಾ ಇದ್ರಿ ಸೋನಾ ಮೋತಿ.
ಹಾ ಹಾ, ನಮ್ಮ ಮನೆಗೆ ಬೇಕಾದಂತ ಇದ್ರಾಗ ಈ ಶುಗರ್ ಏನಿರ್ತಾರ ನೋಡ್ರಿ, ಶುಗರ್ ಇದ್ದವ್ರು ಇದು ಕಂಪಲ್ಸರಿ.
ಹಾಂ ರೀ. ಓಹೋ.
ಅವ್ರು ಶುಗರ್ ಇದ್ದವ್ರು ಈ ಗೋಧಿ ಯೂಸ್ ಮಾಡ್ಬೋದು ರೀ. ಇದು ಭಾಳ 3-4 ಸಾವಿರ ವರ್ಷದ ಹಿಂದಿನ ಬೀಜ ಐತ್ರಿ.
ಹ್ಞೂ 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 ಹ್ಞೂ.
ಅದಕ್ಕೆ ನಾವೇನ್ ಮಾಡ್ತೀವಿ, ವರ್ಷ ನಮ್ಮ ಮನೆಗೆ ಏನ್ ಹತ್ತದಲ್ಲ ಗೋಧಿ ಅಲ್ಲಿ ಯಾವುದೇ ಅಲ್ಲಿ ಇವತ್ತು ಜಮಿ ರವೆ ಅಲ್ಲಿ.
ಸೋನಾ ಮೋತಿ ಇದು ಭಾಳ ಕಾಸ್ಟ್ಲಿ ಇರ್ಬೇಕು ರೀ.
ಹಾ, ಕಾಸ್ಟ್ಲಿ ಅದ ರೀ.
ಹಾಂ
ಅಮೋಜನದ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾರ್ತಾರೆ. ನಾವೇನ್ ಮಾಡ್ತೀವಿ, ಯಾರಾದ್ರೂ ನಮಗ ಮನಿಗ್ ಬಳಕೋತೀವ್ರಿ, ಮತ್ತೆ ಯಾರು ಬೇಕಂದ್ರ ನಮ್ ಬೀಜಕ್ ಸಂಬಂಧ ಬೀಜ ಉಳಿಬೇಕ್ರಿ ಇದ್ರದ್ದು.
ಹಾಂ. ಹ್ಞೂ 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 ಹ್ಞೂ. ಬೀಜದ ಸಂಬಂಧ ಕೊಡ್ತೀರಿ.
ಹಾ, ಬೀಜ ಸಂಬಂಧ ಕೊಡ್ತೀವ್ರಿ.
ಹಾಂ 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 ಹಾಂ.
ಹಾ ರೀ.
Okay sir, super. Sona Moti ಇದೇ ಫಸ್ಟ್ ಟೈಮ್ ಸರ್ ನಾನು ನೋಡಿದ್ದು.
ಹೌದ್ರಿ
ಬರೀ ಆನ್ಲೈನಲ್ಲಿ ಫೋಟೋದಲ್ಲಿ ನೋಡಿದ್ದೆ.
ಹೌದ್ರಿ.
Super sir.
ಮತ್ತು ಪೌಡ್ರನ್ನು ತಯಾರು ಮಾಡ್ತೀವ್ರಿ.
ಬೆಲ್ಲದ ಪೌಡ್ರು ಇದು ಹೆಂಗೆ ಕೆಜಿ ಕೊಡ್ತೀರಿ ಸರ್?
ಹಾ, ಇದು 150 ರೂಪಾಯಿ ಕೆಜಿ ಕೊಡ್ತೀವ್ರಿ.
150 ರೂಪಾಯಿ. ಹಾಂ ಹಾಂ ಹಾಂ.
ಹಾ ರೀ.
ಇವೆಲ್ಲ ಕ್ಯಾಂಡೀಸ್ ಸರ್?
ಈ ಕ್ಯಾಂಡಿ ರೀ, ಇದೊಂದು ಡಬ್ಬಿ ಮಾಡ್ತೀವ್ರಿ ಅರ್ಧ ಕೆಜಿದು, ಒಂದು 100 ರೂಪಾಯಿಗೆ ಒಂದು ಡಬ್ಬಿ ಕೊಡ್ತೀವ್ರಿ ವಿತ್ ಡಬ್ಬಿ.
ಹಾಂ ರೀ ಸರ್. ಓ ಹೋ ಹೋ ಹೋ.
ಅಂದ್ರೆ ಅವ್ರು ಇಡಾಕ ಮಾಡಾಕ ಸಿಸ್ಟಮೆಟಿಕ್ ಆಗ್ತದಲ್ರಿ.
ಹಾಂ, ಕೆಡೋದಿಲ್ಲ ರೀ, ಗಾಳಿ ಆಡ ಇದಾಗೋದಿಲ್ಲ.
ಹಾ, ಕೆಡೋದಿಲ್ಲ. ಹಾ, ಅವ್ರು ಬಳಕೆ ಮಾಡಕ್ ಏನ್ ಮಾಡ್ತಾರೆ, ಹಿಂಗ್ ತೋತಾರಿ, ಒಂದು ಯೂಸ್ ಮಾಡ್ಕೋತಾರ್ರಿ.
ಹಾಂ ಸರ್.
100 ರೂಪಾಯಿಗೆ ಒಂದು ಡಬ್ಬಿ ಕೊಡ್ತೀವ್ರಿ ಈ ಡಬ್ಬಿ.
ಹಾಂ ಹಾಂ ಹಾಂ. ಇದು ಕಾಕ್ವಿ ರೀ?
ನೋಡ್ರಿ, ಆಯುರ್ವೇದಿಕ್ದಾಗ ಈ ಬೆಲ್ಲದಕ್ಕಿಂತಲೂ ಹೆಚ್ಚು ಎದ್ರಾಗ ಗುಣ ಅದಪ್ಪ ಅಂತಂದ್ರ ಈಗ ಕಾಕ್ವಿದಾಗ ಅದ ರೀ.
ಹಾಂ ರೀ ಸರ್.
ಇವತ್ತು ಪ್ರತಿಯೊಬ್ಬರು ಅಸ್ತಮಾ ಪೇಷಂಟ್ ಇದ್ದವ್ರು ಈ ಥಂಡಿದಲ್ಲಿ ಇವತ್ತ ನಮ್ಮ ಕಾಕ್ವಿ ಮತ್ತು ತುಪ್ಪವನ್ನು ಹಾಕಿ ತಿಂದ್ರ ಬಹಳಷ್ಟು ಆಯುರ್ವೇದಿಕ್ ಮೆಡಿಸಿನ್ ಔಷಧ ರೀ ಇದು.
ಹಾಂ ರೀ. ಹಾಂ
ಕಾಕ್ವಿ ಏನದಲ್ಲ ಔಷಧ ರೂಪದಾಗಿ ನಾವು ಸೇವನೆ ಮಾಡ್ಬೇಕಂತ ನಾನು ಹೇಳ್ಕೊತೀನಿ ರೀ.
ಹಾಂ ಸರ್. ಇದು ಹೆಂಗೆ ಕೊಡ್ತೀರಿ ಸರ್ ಕಾಕ್ವಿ?
ಇದೇನದಲ್ರಿ 60 ರೂಪಾಯಿ ಬಾಟಲ್ ಅದ ರೀ ಇದು.
ಹಾಂ ಹಾಂ ಹಾಂ. ಹಾಫ್ ಲೀಟ್ರ್ ಅದೇನು ಸರ್?
60 ರೂಪಾಯಿಗೆ, ಹಾ, ಅರ್ಧ ಲೀಟರ್ ರೀ.
ಹಾಂ ಹಾಂ. Okay sir. ಇವೆಲ್ಲ ನಿಮ್ಮ ತೋಟದಲ್ಲಿ ಬೆಳೆದು ಏನು ಸರ್ ಕುಂಬಳಕಾಯಿ?
ಹಾ, ನಮ್ಮ ತೋಟದಲ್ಲೇ ಜವಾರಿ ಬೆಳ್ಳುಳ್ಳಿ ಬೆಳಿತೀವಿ ರೀ.
ಹಾಂ ರೀ.
ಇವತ್ತು ಜವಾರಿ ಬೆಳ್ಳುಳ್ಳಿ ನಾವು 200 ರೂಪಾಯಿ ಕೆಜಿ ನಂಗೆ ಮಾಡ್ತೀವಿ ರೀ.
ಹಾಂ ಹಾಂ.
ನಮ್ದು ಅಡ್ವಾನ್ಸೇ ಬುಕಿಂಗ್ ಇರ್ತಾವ್ರಿ.
ಸರ್ ಇದು ಜವಾರಿ ಆಗಲೇ ಏನು ರೀ?
ಹಾ, ಜವಾರಿ ಆಗಲ್ರಿ ಇದು.
ಓಹೋ ಹೋ, ಸಣ್ಣ ಸಣ್ಣ ಸೈಜ್,
ಹಾ, ಜವಾರಿ ಆಗಲ್ರಿ.
ಒಳ್ಳೆ ಟೇಸ್ಟೂ ಇರ್ತದೆ ಸರ್.
ಹಾ, ಒಳ್ಳೆ ಟೇಸ್ಟ್ ಇರ್ತದ್ರಿ, ಚಲೋ ಉತ್ತಮವಾದ ಇದು ಅದ ರೀ.
ಹಾಂ ಸರ್. ಹ್ಞೂ ಹ್ಞೂ. ಕುಂಬಳನೂ ನಿಮ್ಮ ತೋಟದ್ದೇ ರೀ?
ಹಾ, ನಮ್ಮ ತೋಟದಲ್ಲೇ ಕುಂಬಳನು ಎಲ್ಲಾ ಒಟ್ಟ ರೈತ ಆದ ಬಳಿಕ ನಾವು ಹೊರಗಡೆ ಹೋಗ್ಬಾರ್ದು.
ಹಾಂ ರೀ.
ಸ್ವಲ್ಪ ಸ್ವಲ್ಪ ನಮ್ಮ ದೇಶಿ ಜವಾರಿ ಬಾಳೆಹಣ್ಣು ನಮ್ಮ ತೋಟದಾಗಿದೆ.
ರಾಜಾಪುರ ಏನು ಸರ್ ಇದು?
ಹಾ, ಜವಾರಿ ರೀ. ಹಿಂದಕಿನ ಕಾಲದಿಂದ ನಾವು ಇನ್ನೂ ಕಾಯ್ಕೋತ ಹೊಂಟೀವ್ರಿ.
ಓ ಹೋ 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 ಹೋ. Super sir. ಎಲ್ಲ ನಿಮ್ಮ ಫ್ಯಾಮ್ಲಿ ಎಲ್ಲ ಸೇರೇ ರೆಡಿ ಮಾಡ್ತೀರಿ ಎಲ್ಲ ಪ್ಯಾಕಿಂಗ್ ಆಗಲಿ ಎಲ್ಲ.
ಹಾ ಹಾ, ಐತೆ. ಹಾ, ಇವತ್ ನೋಡ್ರಿ ನಮ್ಮ ಮನೆಯವ್ರ ಅದಾರ ನೀಲೇಶ್ ಅವ್ರು, ಇದಕ್ಕ ತುಂಬಾ ನಮ್ಗ ಸಾಥ್ ಕೊಡ್ತಾರ.
ಹಾಂ ರೀ. ನಮಸ್ಕಾರ ರೀ ಅಕ್ಕ.
ನಮಸ್ಕಾರ ರೀ, ಜೈ ಗೋಮಾತಾ.
ಅಕ್ಕ, ಈಗ ಎಲ್ಲ ಸಾವಯವದಲ್ಲಿ ಬೆಳಿತಾ ಇದ್ದೀರಿ, ನಿಮ್ಮ ಮನೆಯಲ್ಲೇ ಎಲ್ಲ ಥರದ ಪದಾರ್ಥಗಳನ್ನ ಬೆಳೆದು ನೀವು ತಿಂದು ಇತರರಿಗೂ ಮಾರಾಟ ಮಾಡ್ತಾ ಇದ್ದೀರಿ. ನಿಮ್ಗೆ ಹೆಂಗೆ ಅನಿಸ್ತದ? ನಿಮ್ಮ ಮಕ್ಕಳೆಲ್ಲ ಇದರಲ್ಲೇ ಕೆಲಸದಲ್ಲಿ ತೊಡಗಿಸಿದಿರಿ, ಹೆಂಗೆ ಅನಿಸ್ತದ ರೀ?
ನಮಸ್ಕಾರ ರೀ. ನಮಗೆ ತುಂಬಾ ಖುಷಿ ಆಗ್ತದ್ರಿ. ನಮ್ಮ ಗೋ ಆಧಾರಿತ ಕೃಷಿ ಇದೆ ರೀ.
ಹಾಂ ರೀ.
ನಾವು ಗೋವಿನ ಸೆಗಣಿ ಮ್ಯಾಗ ಮತ್ತು ಗೋ ಆಧಾರಿತ ಮ್ಯಾಗ ಇವು ಎಲ್ಲ ಪ್ರಾಡಕ್ಟ್ಗಳು ನಮ್ಮ ಹೊಲದಾಗೆ ಬೆಳಿತೀವಿ.
ಹಾಂ ಹಾಂ ಹಾಂ
ಮತ್ತು ನಮ್ಮ ಯಜಮಾನರವರು ಭಾಳಷ್ಟು ಕಷ್ಟ ಪಡಿತಾರ. ಅವ್ರಿಗೆ ಗೋಮಾತನ ಆಶೀರ್ವಾದ ಹಿಂಗೆ ಇರಲಿ. ಮತ್ತು ನಮ್ಮ ಮಕ್ಕಳು ಎಲ್ಲರೂ, ಇನ್ನೊಬ್ಬಾಕಿ ಸ್ಕೂಲಿಗೆ ಹೋಗಿದ್ದಾಳೆ, ಅವರೆಲ್ಲರೂ ನಮಗೆ ಎಲ್ಲ ಸಾಥ್ ಕೊಡ್ತಾರೆ ರೀ.
ಹಾಂ ಹಾಂ
ಹಾಗೆಲ್ಲ ಬರೀ ಸ್ಕೂಲಿಗೆ ಹೋಗಿ ಮನ್ಯಾಗ ಮಾಡ್ಬಾರ್ದೆ ಹಂಗಿಲ್ಲ, ಮನ್ಯಾಗ ಮಾಡಿ ಸ್ಕೂಲಿಗೆ ಹೋಗಿ ಮತ್ತು ಮನ್ಯಾಗ ಬಂದು ಕೇಸಿಂದ್ರ ಅಪ್ಪನ ಸಂಗಟ ಹಸುಗಳು ತರ್ತಾರ್ರಿ, ಅವ್ರ ಸಂಗಟ ಕಸ ಕಡ್ಡಿ ಎಲ್ಲ ಮಾಡಿ ಸ್ಕೂಲಿಗೆ ಹೋಗ್ತಾರ.
ಹ್ಞೂ
ಮತ್ತು ಅವ್ರದೂ ನಮಗೆ ಭಾಳಷ್ಟು ಹೆಲ್ಪ್ ಐತೆ ರೀ.
ಹಾಂ ರೀ. ಬರೇ ಸ್ಕೂಲ್ ಒಂದೇ ಕಲ್ಸಿದ್ರೆ ಮುಂದೆ ಜೀವನದಾಗ ಇದಾಗಲ್ರಿ, ಎಲ್ಲನೂ ಇರ್ಬೇಕು.
ಹಾಂ, ಹೌದು ಹೌದು ರೀ.
ಹಾಂ ರೀ. ಒಟ್ಟು ಖುಷಿ ಆದ್ರಿ.
ಹಾಂ, ತುಂಬ ಖುಷಿ ಇದ್ದೀನಿ ರೀ.
ಹಾಂ, ಓಕೆ ಓಕೆ.
ಈಗ ನೋಡ್ರಿ, ಬೆಳ್ಳುಳ್ಳಿ ಏನ್ ಮಾಡ್ತೀವಿ, ಹಿಂಗ್ ನಾವು ಸ್ಟಾಕ್ ಆಗಿ ಇಡ್ತೀವ್ರಿ. ಮತ್ತ ನಮ್ಮಲ್ಲಿ ಇರೋಂತ ಕೆಲವೊಂದು ದೇಸಿ ಬೀಜಗಳನ್ನು ಹಿಂಗ ಸ್ಟೋರೇಜ್ ಮಾಡಿ ಇಡ್ತೀವ್ರಿ.
ಹಾಂ ರೀ. ಹಾಂ ಹಾಂ. ಮುಂದೆ ಬೀಜಕ್ಕೆ ಬರ್ತಾವ್ರಿ.
ಹಾ, ಬೀಜಕ್ಕೆ ಬರ್ತಾವ ಅಂತ ಹೇಳ್ರಿ.
ಹಾಂ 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 ಹಾಂ. ಹೀರಿಕಾಯಿ ಏನ್ರಿ?
ಹಾ, ಹೀರಿಕಾಯಿ ರೀ, ಹೀರಿಕಾಯಿ, ಟಿಪ್ರಿಕಾಯಿ ರೀ.
ಹ್ಞೂ. ಕೆತ್ತಿರಿಕಾಯಿ.
ಹಾ ರೀ, ಇವು ಜವಾರಿ ಬೆಳ್ಳುಳ್ಳಿ ಅದಾವ್ರಿ.
ಹಾಂ ಹಾಂ ಹಾಂ. ಹಾಂ ರೀ.
ಹಾ ರೀ. ಇಲ್ಲಿ ವಿಶೇಷವಾಗಿ ನಮ್ಮ ಈ ಅಡಿಗೆ ಮನೆದ ಏನ್ ವಿಶೇಷಪ್ಪ ಅಂತಂದ್ರ, ನಾವೇನು ಕುಕ್ಕರ್ ಮುಕ್ತ ಅಡಿಗೆ ಮನೆ ಮಾಡೀವ್ರಿ.
ಹಾಂ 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 ಹಾಂ.
ಅಂದ್ರ ಸಂಪೂರ್ಣ ಸೆಗಣಿದಿಂದ ವೈದಿಕ ಪೇಂಟ್ ರೀ. ಇವತ್ತ ತಾಮ್ರ ಸ್ಟೀಲ ನಮ್ಮ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಪ್ಪ ಅಂತಂದ್ರ, ನೀರ ಪ್ಲಾಸ್ಟಿಕ್ ನೀರು ಕುಡಿಬಾರ್ದು.
ಹಾಂ ರೀ.
ಮತ್ತು ನಮ್ಮ ಮನ್ಯಾಗ ನಮ್ಮ ಮನೆಯವರು ಇವತ್ತು 20 ವರ್ಷ ಐತ್ರಿ, ಮಣ್ಣಿನ ಪಾತ್ರೆ ಒಳಗೆ ನಮ್ಮ ಮನ್ಯಾಗ ಅಡಿಗೆ ತಯಾರಾಗ್ತದ್ರಿ.
ಹಾಂ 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 ಹಾಂ.
ನೀವು ನೋಡ್ಬೋದ್ರಿ, ಪ್ರತಿಯೊಂದು ಮಣ್ಣಿನ ಪಾತ್ರೆ ಒಳಗೆ ನಮ್ಮ ಮನ್ಯಾಗ ಅಡಿಗೆ ತಯಾರಾಗ್ತದ.
ಓಹೋ ಹೋ ಹೋ ಹೋ.
ಕುಕ್ಕರ್ ಮುಕ್ತ ಅಡಿಗೆ ಮನಿ ರೀ, ಜರ್ಮನ್ ಮುಕ್ತ ಅಡಿಗೆ ಮನಿ.
ಕುಕ್ಕರ್ ಮುಕ್ತ ಅಡಿಗೆ ಮನೆ. ಹಾಂ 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 ಹಾಂ. Super sir.
ಯಾಕಂದ್ರ ಜರ್ಮನ್ದಾಗ ಸ್ಲೋ ಪಾಯ್ಸನ್ ತಯಾರಾಗ್ತದ್ರಿ.
ಹೌದ್ರಿ. ಎಲ್ಲ ವರ್ಲಿ ಪೇಂಟ್ ಮಾಡಿರಿ.
ಹಾ, ವರ್ಲಿ ಪ್ಯಾಂಟ್ ಕೈ ಆಕಳ ಸಗಣಿದಿಂದ ನಾವೇ ಇಲ್ಲೇ ಸ್ವತಃ ನಮ್ಮ ಕೈಯಾರೆ ನಾವೇ ಮಾಡಿದ್ದೇವ್ರಿ.
Super sir, super.
ಹಾ ರೀ.
ಅಂದ್ರೆ ನೀವು ಇನ್ನಾದ್ರೂ ಕಟ್ಟಿಗೆ ಒಲೆ ಮೇಲೆ ಊಟ ಮಾಡ್ತೀರಿ?
ಹಾ, ಕಟ್ಟಿಗೆ ಒಲಿ ಮ್ಯಾಗೆ ಅದು ಕಟ್ಟಿಗೆ ಒಲಿ ಮ್ಯಾಗ ಕೂತ ಇಲ್ಲಿ ಸಗಣಿಲಿ ಸಾರ್ಸಿದ್ರಿ, ಇದು ಆರ್ತಿಂಗ್ ಆಗ್ತದ ಹೆಣ್ಮಕ್ಳಿಗ್ರಿ.
ಹಾಂ ರೀ ಸರ್. ಹಾಂ ಹಾಂ ಹಾಂ
ಮತ್ತೆ ಈಗೆಲ್ಲಾ ಟೈಲ್ಸ್ ಯೂಸ್ ಮಾಡ್ತಾರ, ಅದ್ರ ಆರ್ತಿಂಗ್ ಆಗೋದಿಲ್ರಿ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಮೊಬೈಲ್ ರೇಡಿಯೇಷನ್ ಅಲ್ಲಿ ಜೀರೋ ಆಗ್ತದ. ಮತ್ತೆ ಇಲ್ಲಿ ಬಿಸಿ ಇರ್ತದ್ರಿ ಈ ರೂಮ್ ಥಂಡಿದಿಂದಾಗ ಬಹಳಷ್ಟು ಬಿಸಿ ಇರ್ತದ್ರಿ.
ಹಾಂ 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 ಹಾಂ. ಥಂಡಿದಿಂದ ಬೆಚ್ಚಗಿರ್ತದ, ಬ್ಯಾಸ್ಗ್ಯಾಗ ತಣ್ಣಗಿರ್ತದ ರೀ.
ಹಾ ಹಾ ರೀ, ಬ್ಯಾಸಿಗೆ ಥಂಡಿ ಇರ್ತದ್ರಿ. ಮತ್ ಮೇಲ್ಗಡೆ ನಾವು ಗಿಡ ಹಚ್ಕೊಂಡೇವ್ರಿ, ತಂಪು ಪೂರ್ಣ ಸಂಪೂರ್ಣವಾಗಿ ತಂಪು ರೂಪದಾಗನು ಇದು ಅಡಿಗೆ ಮನಿ ಮಾಡಲ್ಪಟ್ಟದ್ರಿ.
ಹಾಂ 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 ಹಾಂ. ಇಲ್ಲೆಲ್ಲ ತಟ್ಟಿಗೆ ಹಾಕಿರೇನು sir?
ಹಾ ರೀ, ಮೇಲ್ಗಡೆ ರೀ ಚಾಪಿ ಅದ ರೀ.
Super sir, super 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 sir.
ನಾನು ಈ ನಮ್ಮ ಯೂಟ್ಯೂಬ್ ರಂಗು ಕಸ್ತೂರಿ ಚಾನೆಲ್ದವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಇವತ್ತ ನಮ್ಮ ತೋಟದಲ್ಲಿ ಅಂತ ಇವತ್ತು 3 ವರ್ಷಗಟ್ಲೆ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ದು ಲಕ್ಷಾಂತರ ಜನ ನೋಡದಂತ ಒಂದು ಉದಾಹರಣೆ ಅದ. ನಾವು ಹೋದ ವರ್ಷನೇ ನಮ್ದು ತೊಗರಿ ಮಲ್ಟಿ ಕಟ್ರ ಅಂತೇಳಿ ತೊಗರಿದ್ ಹಾಕಿದೆವು, 10 ಲಕ್ಷ ಜನರಗಟ್ಲೆ ನೋಡಂತ ಉದಾಹರಣೆ. ಇವತ್ತು ನಮ್ಮ ದೀಕ್ಷಿತ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕ ಇವತ್ತು ರಾಜು ದೀಕ್ಷಿತ ಹೆಸರು ಮೇಡ ಇವತ್ತ ಕರ್ನಾಟಕದಲ್ಲಿ ಅತಿ 100ಕ್ಕೆ 100 ಸಾವಯವದಾಗ ಬೆಳೆದು ನಾವು ಬೆಲ್ಲವನ್ನು ತಯಾರು ಮಾಡ್ತಿದ್ದೇವೆ. ಪ್ರತಿಯೊಂದು ನಾವು ಮೌಲ್ಯವರ್ಧನೆ ಕ್ಯಾಂಡಿನೂ ತಯಾರು ಮಾಡ್ತಿದ್ದೇವೆ ಅಂತೇಳಿ ಧನ್ಯವಾದ ನಾನು ಹೇಳ್ತೇನೆ ರೀ.
ನಮಸ್ಕಾರ ಸರ್.